ಅಧಿಕಾರಿಗಳ ನಡೆಗೆ ಬೇಸತ್ತು ಖಾಸಗಿ ವಾಟರ್ ಟ್ಯಾಂಕರ್ ಮಾಲೀಕರು ಪ್ರತಿಭಟನೆ ನಡೆಸಿರುವ ಘಟನೆ ಬೆಂಗಳೂರಿನ ಗೊಟ್ಟಿಗೆರೆ ವಾರ್ಡ್ನಲ್ಲಿ ನಡೆದಿದೆ. ಬಿಡಬ್ಲ್ಯೂಎಸ್ಎಸ್ಬಿ ವತಿಯಿಂದ ಇನ್ನೂ ಹಣ ಬಿಡುಗಡೆಯಾಗಿಲ್ಲ ಎಂದು ವಾಟರ್ ಟ್ಯಾಂಕರ್ ಮಾಲೀಕರು ಅಧಿಕಾರಿಗಳ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ಇದೇ ವೇಳೆ ವಾಟರ್ ಟ್ಯಾಂಕರ್ ಮಾಲೀಕರು ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಇನ್ನು ಮೂರು ದಿನ ವಾಟರ್ ಟ್ಯಾಂಕರ್ಗಳ ಸೇವೆ ನಿಲ್ಲಿಸಲು ನಿರ್ಧರಿಸಿದ್ದಾರೆ.
ಎಲ್ಚೇನಹಳ್ಳಿಗೆ ಓಡಿಸೋದು ಓಡಿಸ್ಬಿಟ್ಟು ಲಾಸ್ಟ್ ಲಾಸ್ಟಲ್ಲಿ ಸಿ ಎಮ್ ಸಿಯಿಂದ ಬಿ ಬಿ ಎಂ ಪಿ ಆದಮೇಲೆ ನಮ್ಗೆ ಪೇಮೆಂಟೇ ಆಗಿಲ್ಲ. ಮೂರುವರೆ ಲಕ್ಷ ಆಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಆಗಿರೋದು, ಇವತ್ತಿನವರೆಗೂ ಪೇಮೆಂಟ್ ಬಂದಿಲ್ಲ. ಸುತ್ತಿ ಸುತ್ತಿ ಫೈಲ್ ಎತ್ತಿ ಬಿಸಾಕಿದ್ವಿ.
ಯಾರು ಕೊಡ್ತಾರೆ?
ಯಾರು ಕೊಡ್ತಾರೆ?
ಏನ್ ಮಾಡ್ಬೇಕೀಗ?
ಮೂರುವರೆ ಯಾರು ಮೂರುವರೆ ಲಕ್ಷ ಬರಬೇಕು.
ಯಾರು ಕೊಡ್ತಾರೆ? ಏ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂತ?
ಫೈಲ್ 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 ಎಲ್ಲ ಐತೆ.
ಅಧಿಕಾರಿಗಳು ಏನ್ ಹೇಳ್ತಾರಂತೆ?
ಅಧಿಕಾರಿಗಳು ಇವ- ಇವತ್ತು ನಾಳೆ ಇವತ್ತು ನಾಳೆ ಅಂದ್ರೆ ನಾವೇ ಬಿಟ್ಟೇ ಬಿಟ್ವಿ. ಮೂರು ವರ್ಷ ಸುತ್ತಿ ಸುತ್ತಿ ಆ ಇಂಜಿನಿಯರ್ ಇದ್ದಾಗ ಆ ಇಂಜಿನಿಯರ್ ಹತ್ರ ತಗೊಳ್ಳಿ ಅಂತಾರೆ.
ನೀವು ಅಧಿಕಾರಿಗಳ ಹತ್ರ ಎಷ್ಟು ವರ್ಷ ಓಡಾಡಿದ್ರಿ?
ಅಧಿಕಾರಿ ಆದ್ಮೇಲೆ ಮೂರು ವರ್ಷ ಓಡಾಡಿದ್ವಿ.
ಅದಕ್ಕೇನ್ ಹೇಳ್ತಾ ಇದ್ರು ಅಧಿಕಾರಿಗಳು?
ಏನು ಹೇಳ್ತಾ ಇಲ್ಲ. ಬೆಳಿಗ್ಗೆ ಬಾ, ಸಾಯಂಕಾಲ ಬಾ, ಯಾರು ಸಿಕ್ಕಲ್ಲ, ಏನು ಇದನ್ನಲ್ಲ.